Madhugiri news, ಇದು ಏಕಶಿಲಾ ನಗರಿಯ ಧ್ವನಿ.
ಉಪಾಧ್ಯಕ್ಷರ ಒಂದು ಎರಡನೇ ಅವಧಿಯ ಸುತ್ತಿನ ಒಂದು ಚುನಾವಣೆ ಪ್ರಕ್ರಿಯೆ ನಡೆದಿದ್ದು, ಈ ಒಂದು ಚುನಾವಣಾ ಪ್ರಕ್ರಿಯೆಯಲ್ಲಿ ಅಂಜನಮ್ಮ ರವರು ಅಧ್ಯಕ್ಷರ ಸ್ಥಾನಕ್ಕೆ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ. ಅವ್ರಿಗೆ ನಮ್ಮ ಎಲ್ಲ ಒಂದು ಸರ್ವ ಸದಸ್ಯರ ಪರವಾಗಿ ಹಾಗೂ ನಮ್ಮ ಆಡಳಿತ ವೃಂದದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಹಾಗೂ ಈ ಒಂದು ಉಪಾಧ್ಯಕ್ಷರ ಸದಸ್ಯರ ಪರವಾಗಿ, ಆಡಳಿತ ವೃಂದದ ಪರವಾಗಿ ಒಂದು ಹಾಗೂ ಈ ಒಂದು ಸರ್ ಅವರಿಗೆ ನಮ್ಮ ಸರ್ವ
ಹೋಬಳಿ ಈ ಕೊಡಿಗೇನಹಳ್ಳಿ ಪಂಚಾಯಿತಿಗೆ ಸದಸ್ಯರಾಗಿದ್ದು ನಾನು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಆಗಿದ್ದೀನಿ. ಆದ್ದರಿಂದ ಈ ಸಂತೋಷ ಸಮಯದಲ್ಲಿ ಕೆ.ಎನ್. ರಾಜಣ್ಣ ಮತ್ತು ಶಾಸಕರಾದ ಕೆ.ಎನ್. ರಾಜಣ್ಣ ಮತ್ತು ಶಾಂತಕ್ಕರು ನೆನೆಸ್ಕೊಂಡು ಅವರಿಗೆ ಧನ್ಯವಾದಗಳನ್ನು ಬಯಸ್ತಾ ಇದ್ದೀನಿ. ಹಾಗೆ ಈ ಗ್ರಾಮ ಪಂಚಾಯತ್ ಎಲ್ಲರಿಗೂ ವಂದನೆಗಳು ಬಯಸುತ್ತಾ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ಒಳ್ಳೇದು ಮಾಡಬೇಕು, ಎಲ್ಲ ಚೆನ್ನಾಗಿ ಮಾಡ್ತೀನಿ.